ಅಲ್ಲಿರೋರೆಲ್ಲರೂ ನೊಂದಿರುವವರು, ಸ್ವಂತ ಮನೆ, ಆಸ್ತಿ, ತೋಟವನ್ನು ಹೊಂದಿರುವವರು. ಆದರೆ 2018, 19 ಮತ್ತು 20ರಲ್ಲಿ ಜಿಲ್ಲೆಯಲ್ಲಿ ಪ್ರಕೃತಿ ಮುನಿಸಿಕೊಂಡಾಗ ಸಂಭವಿಸಿದ ಕರಾಳ ಘಟನೆಯಿಂದಾಗಿ ಅವರೆಲ್ಲರೂ ತಾವು ವಾಸವಿದ್ದ ಮನೆ, ಆಸ್ತಿ ಪಾಸ್ತಿಯನ್ನ ಕಳ್ಕೊಂಡವರು. ಅಂದಿನ ಸರ್ಕಾರವೇನೋ ಅವರನ್ನ ಬಹಳ ಮುತುವರ್ಜಿ ವಹಿಸಿ ವಸತಿ ವ್ಯವಸ್ಥೆ ಕಲ್ಪಿಸಿಕೊಡುವಲ್ಲಿ ಸಫಲವಾಯಿತು. ಜಿಲ್ಲೆಯ ಮಾದಾಪುರ ಸಮೀಪದ ಜಂಬೂರು ಬಾಣೆಯಲ್ಲಿ ಸರ್ಕಾರದ ವತಿಯಿಂದ ಸುಮಾರು 300ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಬಡಾವಣೆ ಅಂತ ನಾಮಕರಣ ಮಾಡಲಾಯಿತು. ಅದಾದ ಬಳಿಕ ಅಧಿಕಾರಿ ವರ್ಗದ ಅಸಡ್ಡೆಯಿಂದಲೋ ಅಥವಾ ಜನಪ್ರತಿನಿಧಿಗಳ ಜಾಣ ಕುರುಡಿನಿಂದಲೋ ಏನೋ ಈ ಬಡಾವಣೆಯಲ್ಲಿನ ಮೂಲಭೂತ ಸಮಸ್ಯೆಗಳು ಯಾರಿಗೂ ಅರಿವಾದಂತಿಲ್ಲ. ಹಾಗಿದ್ರೆ ಅಲ್ಲಿನ ನಿವಾಸಿಗಳು ಎದುರಿಸ್ತಾ ಇರುವ ನಿಜವಾದ ಸಮಸ್ಯೆಗಳೇನು? KODAGU CHANNEL ಸ್ಥಳಕ್ಕೆ ತೆರಳಿದಾಗ ಅಲ್ಲಿನ ನಿವಾಸಿಗಳು ನಮ್ಮೊಂದಿಗೆ ತೋಡಿಕೊಂಡ ನೋವುಗಳೇನು ನೋಡೋಣ ಬನ್ನಿ.
KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು KODAGU CHANNEL ವತಿಯಿಂದ ಒಂದು ವಿಶೇಷವಾದ ಸುದ್ದಿಗೋಸ್ಕರ ನಮ್ಮ ಮಾದಾಪುರದ ಜಂಬೂರು ಬಾಣೆ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಇವತ್ತು 2018, 19, 20ನೇ ಸಾಲಿನಲ್ಲಿ ಏನು ನಮ್ಮ ಕೊಡಗಿನಲ್ಲಿ ನಡೆದಂತಹ ಒಂದು ಪ್ರಾಕೃತಿಕ ವಿಕೋಪ ಇರ್ಬೋದು, ಅದರಲ್ಲಿ ಮನೆ ಕಳೆದುಕೊಂಡವರು ಬಹಳಷ್ಟು ಮಂದಿ. ಸುಮಾರು ಸರ್ಕಾರದ ವತಿಯಿಂದ ಇಲ್ಲಿ 375 ಮನೆಗಳನ್ನ ಸರ್ಕಾರ ಆ ಸಂದರ್ಭದಲ್ಲಿ ಕಟ್ಟಿಕೊಟ್ಟಿತ್ತು. ಆ 375 ಮನೆಗಳಲ್ಲಿ ಅಂದಾಜು ಸುಮಾರು 300 ಮನೆಗಳಲ್ಲಿ 1000ಕ್ಕೂ ಹೆಚ್ಚು ಜನ ಇಲ್ಲಿ ವಾಸವಾಗಿದ್ದಾರೆ. ಆದ್ರೆ ಒಂದು ಸಮಸ್ಯೆ ಏನು ಅಂತಂದ್ರೆ, ಉಸ್ತುವಾರಿ ಸಚಿವರು ಇರ್ಬೋದು, ಯಾರು ಶಾಸಕರು ಇರ್ಬೋದು ಅಥವಾ ಜನಪ್ರತಿನಿಧಿಗಳ ಗಮನವನ್ನ ಸೆಳೆದ್ರೂ ಕೂಡ ಇಲ್ಲಿನ ಜನಕ್ಕೆ ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಬಹುಶಃ ಬಹಳಷ್ಟು ಈ ಸಂದರ್ಭದಲ್ಲಿ ಡೆಂಗ್ಯೂನಿಂದ ನರಳ್ತಕ್ಕಂಥ ಜನಗಳು ಕೂಡ ಇಲ್ಲಿದ್ದಾರೆ. ಹಾಗೆಯೇ ಏನು ಕಳೆದ 15-20 ದಿನಗಳಿಂದ ಒಂದು ಸಣ್ಣ ಒಂದು ಕುಡಿಯುವ ನೀರಿನ ಸಮಸ್ಯೆ ಕೂಡ ಬಹಳಷ್ಟರ ಮಟ್ಟಿಗೆ ಎದುರಿಸ್ತಿದ್ದಾರೆ. ಒಂದು ಕುಡಿಯುವ ನೀರಿನ ಸಮಸ್ಯೆಯನ್ನು ಕೂಡ ಎದುರಿಸ್ತಿದ್ದಾರೆ. ಮಳೆ ನೀರನ್ನ ಕುಡಿದು ಇವತ್ತು ಜೀವನ ಮಾಡ್ತಿದ್ದಾರೆ. ಬನ್ನಿ, ಇವತ್ತು ನಾವು ಕೂಡ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಬಡಾವಣೆ ಜಂಬೂರ್ ಬಣೆಯಲ್ಲಿದ್ದೀವಿ. ಇಲ್ಲಿಯ ಜನರನ್ನ ಅವರ ಸಮಸ್ಯೆಗಳ ಬಗ್ಗೆ ಕೇಳೋಣ.
ಸರ್, ಸತ್ಯನಾರಾಯಣ್ ನನ್ನ ಹೆಸರು. ನಾನು ಮಡಿಕೇರಿ ತಾಲೂಕು ಜೋಡ್ಪಲ್ದಿಂದ ಬಂದು ಇಲ್ಲಿ 19ರಲ್ಲಿ ನನಗೆ ಇಲ್ಲಿ ಈ ಮನೆಯನ್ನು ಕೊಟ್ಟಿದ್ದಾರೆ. ಹಾಗೆ ನಾನು ಈ ಬಡಾವಣೆಯಲ್ಲಿ ವಾಸ ಮಾಡ್ಕೊಂಡಿದ್ದೀನಿ. 1 ವರ್ಷ 2 ವರ್ಷದವರೆಗೆ ಸಾಧಾರಣ ಈ ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬರ್ತಾನೆ ಇರಲಿಲ್ಲ. ಈ ಒಂದು 2 ವರ್ಷ ಆಗುವಾಗಲೇ ನಮ್ಮ ಟಾಯ್ಲೆಟ್ ಸಮಸ್ಯೆ ಮುಖ್ಯವಾಗಿ ಸ್ಟಾರ್ಟ್ ಆಯಿತು.
ಆಗ ನಾವು DC ಅವರ ಗಮನಕ್ಕೆ ತಂದಿದ್ದು. ಆಗ DC ಅವರು ಹೆಬಿಟೆಕ್ ಸೆಂಟರ್ ಅವರಿಗೆ ಆರ್ಡರ್ ಮಾಡಿ ಅವ್ರನ್ನ ಇಲ್ಲಿ ಕಾರ್ಯಪ್ಪ ಬಡಾವಣೆಗೆ ಕಳಿಸಿದ್ರು. ಆಗ ಅದರಲ್ಲಿ ಇಂಜಿನಿಯರ್ಗಳು ಇಲ್ಲಿ ಬಂದು ನಮ್ಮ ಸಮಸ್ಯೆ ಏನು ಅಂತ ಆಲಿಸಿದ್ರು. ಆಗ ಮನೆ ಸೋರೋದುಂಟು, ಟಾಯ್ಲೆಟ್ಗಳು ಕೂತೋಗಿರೋದುಂಟು, ವೆರಂಡದ ಟೈಲ್ಸ್ ಕಿತ್ತೋಗಿರೋದುಂಟು, ಹೀಗೆ ಹಲವಾರು ಸಮಸ್ಯೆಗಳಿತ್ತು. ಈ ಸಮಸ್ಯೆಗಳ ಬಗ್ಗೆ DCಯ ಗಮನಕ್ಕೆ ತಂದರು. ಆಗ DC ಅವರು ಹೇಳಿದರು, ಇದನ್ನೆಲ್ಲ ಲಿಸ್ಟ್ ಮಾಡಿ ತಗೊಂಡು ಬಂದು ನಮಗೆ ವರದಿ ಸಲ್ಲಿಸಬೇಕು ಅಂತೇಳಿ ಹೇಳಿದರು. ಹಾಗೆ ಅಲ್ಲಿ ಲೋಕಲ್ ಅವ್ರನ್ನ ಸೇರಿಸ್ಕೊಳ್ಳಿ ಅಂತ ಹೇಳಿದರು. ಹಾಗೆ ನನ್ನನ್ನು ಸೇರಿಸ್ಕೊಂಡಿದ್ರು. ನನ್ನ ಮನೆ ಪಕ್ಕದಲ್ಲಿ ಒಂದು ಮನೆ ಖಾಲಿ ಇತ್ತು. ಆ ಮನೆಯಲ್ಲಿ ಇವರು ಇಂಜಿನಿಯರು ಬಂದು ವಾಸಸ್ಥಳ ಮಾಡಿಕೊಂಡ್ರು. ಹಾಗೆ ದಿವಸ ಪ್ರತಿ ಬೆಳಿಗ್ಗೆ ಪ್ರತಿಯೊಂದು 383 ಮನೆಯನ್ನು ಕೂಡ ಒಟ್ಟು ಒಂದು ವಾರದಲ್ಲಿ ಎಲ್ಲ ಸರ್ಚ್ ಮಾಡಿ ಏನೇನು ನ್ಯೂನತೆ ಉಂಟು ಅದನ್ನು ಸರಿಪಡಿಸ್ಕೊಡ್ತೇವೆ ಅಂತ ಹೇಳಿದರು. ಅದೇ ರೀತಿ ಬಂದು ಎಲ್ಲವನ್ನ ಸರಿಪಡಿಸ್ಕೊಟ್ಟಿದ್ದಾರೆ. ಇದು ನಾವು ಮೊದಲನೇದು, ಇದು ನಮ್ಮದು ಕೊನೆಯದು. ಇನ್ನು ನಿಮಗೆ ಏನಾದರೂ ತೊಂದರೆ ಇದ್ದರೆ ನಾವು ಪರಿಹರಿಸಿಕೊಡ್ಲಿಕ್ಕೆ ನಾವು ಬರೋದಿಲ್ಲ, ಇದು ನಮ್ಮ ಗ್ಯಾರಂಟಿ ಪೀರಿಯಡ್ ಅಂತೇಳಿ ಅದನ್ನು ಒಂದು ಸಾರಿಗೆ ನಮ್ಮನ್ನ ಒಂದು ನಮ್ಮ ಮನಸ್ಸಿಗೆ ಇವ್ರು ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಹೇಳುವಂಥ ಇದಕ್ಕೋಸ್ಕರ ಕೆಲವ್ರದ್ದು ಸೈನ್ ಹಾಕ್ಸ್ಕೊಂಡ್ರು, ಕೆಲವರು ಸೈನ್ ಹಾಕ್ಸ್ಕೊಳ್ಳಿಲ್ಲ. ಇಷ್ಟು ಮಾಡಿ ಹೋಗಿದ್ರು. ಈ ಇತ್ತೀಚೆಗೆ 16/4/24ನೇ ತಾರೀಕಿಗೆ ನಾವು MLA ಮಂತರಗೌಡರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ದು. ಇಲ್ಲಿ ಟಾಯ್ಲೆಟ್ ಪಿಟ್ ಪಕ್ಕದಲ್ಲೇ ಇದೆ. ಈ ಟಾಯ್ಲೆಟ್ ಪಿಟ್ ಮೇಲೆ 2 ಅಡಿ ನೀರು ನಿಂತಿದೆ, ಅದರ ಮೇಲೆ ಸಿಲ್ಟ್ಗಳು ಬಂದು ನಿಲ್ತಿದೆ. ಇಲ್ಲಿ ಬರೆ ಇದೆ, ಆ ಬರೆ ಕುಸಿದು ಈ ಟಾಯ್ಲೆಟ್ ಪಿಟ್ ಒಳಗೆ ಮಣ್ಣು ಸೇರಿದೆ. ಅಲ್ಲಿ ಫಿಲ್ಟರ್ ವರ್ಕ್ ಆಗ್ತಾ ಇಲ್ಲ. ಅದರಿಂದಾಗಿ ಈ ಮ್ಯಾನ್ಹೋಲ್ಗಳೆಲ್ಲ ಫುಲ್ ಆಗಿ ಚರಂಡಿಯಲ್ಲಿ ಹರಿಲಿಕ್ಕೆ ಶುರುವಾಗಿದೆ. ಪಕ್ಕದ ತೋಟದವ್ರು ಬಂದ್ಬಿಟ್ಟು ನಮಗೇನೆ ಜೋರು ಮಾಡ್ಲಿಕ್ಕೆ ಶುರು ಮಾಡಿದ್ರು, ನೀವು ಬಂದ ಮೇಲೆ ನಮ್ಗೆ ಇಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ, ಪರಿಸ್ಥಿತಿ ಹೀಗಾಗಿದೆ ಅಂತ. PDOಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡಿದ್ವು. PDOನ ಕರ್ಕೊಂಡು ಬಂದ್ವಿ. ಇಲ್ಲಿ ಕರ್ಕೊಂಡು ಬಂದು ತೋರಿಸಿ ಹೋಗುವಾಗ PDO ಅವ್ರು ಹೇಳಿದ್ರು, ಏನ್ರಿ ನಿಮ್ಮ ಮನೆ ಹಿಂದೆಗಡೆ ನೀವು ಟಾಯ್ಲೆಟ್ ಬಿಟ್ಟು ನೀವು ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು, ನಾವು ಮಾಡೋದಲ್ಲ, ಇದು ನಮ್ಮ ಪಂಚಾಯತಿಯಿಂದ ಮಾಡಿಸೋ ಕೆಲಸ ಅಲ್ಲ ಅಂತೇಳಿ ನಮ್ಮನ್ನೇ ಗದರಿಸಿದ್ರು. ಆಮೇಲೆ ನಾವು ಪುನಃ 2-3ನೇ ಸಾರಿ ಇದು CS ಅವ್ರನ್ನ, ವರ್ಣಿತ್ ನೇಗಿ ಅವ್ರನ್ನ ಕಾಣ್ಲಿಕ್ಕೆ ಹೋಗಿದ್ದು. ಅವರಿಗೆ ಅರ್ಜಿ ಕೊಟ್ಟು, ಅರ್ಜಿ ಕೊಟ್ಟಾಗುವಾಗ ಅವ್ರು ಹೇಳಿದ್ರು ಏನು ಅಂತ ಹೇಳಿದ್ರೆ, ನಮಗೆ ಹ್ಯಾಂಡ್ ಓವರ್ ಮಾಡಿ ಕೊಟ್ಟದ್ದೇ ಆದರೆ ನಾನು ಮಂಡಲ ಪಂಚಾಯಿತಿಯಿಂದ ಈ ನಿಮ್ಮ ಸಣ್ಣ ಪುಟ್ಟ ಕೆಲಸಗಳೇನುಂಟು ಅದನ್ನು ನಾನು ಮಾಡಿಸ್ತೇನೆ, ನಮಗೆ ಹ್ಯಾಂಡ್ ಓವರ್ ಆಗ್ಲಿಲ್ಲ ಅಂತ ಆದರೆ ಅವರು ಹೆಬಿಟೆಕ್ ಸೆಂಟರ್ ಹತ್ರ ಆದರೂ ಮಾಡಿಸಿಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ 15 ದಿವಸ ಕಳೆದ್ರು, ಇವ್ರು ಮಾಡಿಸ್ಲಿಲ್ಲ. ಆಮೇಲೆ ಪುನಃ ಅವ್ರಿಗೆ ಹೋಗಿ ಒತ್ತಡ ತರುವಾಗ ಅವ್ರು ಹೇಳಿದ್ರು, ನಾನೀಗ ಇಲ್ಲಿಗೆ ಪರಿಶೀಲನೆ ಮಾಡ್ಲಿಕ್ಕೋಸ್ಕರ ಅಧಿಕಾರಿ ವರ್ಗದವ್ರನ್ನ ಕಳಿಸ್ತೀನಿ ಅಂತೇಳಿ 10 ಆಫೀಸರ್ನ ಕಳಿಸಿದ್ದಾರೆ. ಇಲ್ಲಿಗೆ 10 ಆಫೀಸರ್ ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆ ಬರುವಾಗಲೇ ಮಂಡಲ್ ಪಂಚಾಯತಿಯವರು ಬಂದಿದ್ದಾರೆ. ಮಂಡಲ್ ಪಂಚಾಯತಿಯವರು ಬಂದು ಅವ್ರನ್ನ ಇಲ್ಲಿ ಎಲ್ಲಾ ಜಾಗಗಳನ್ನ ನೋಡ್ಲಿಕ್ಕೆ ತೋರಿಸ್ಲಿಕ್ಕೆ ಬಿಡ್ಲಿಲ್ಲ. ಮೇನ್ ರೋಡಲ್ಲಿನೇ ಅವ್ರನ್ನ ವಾಪಸ್ ಕರ್ಕೊಂಡು ಹೋಗಿದ್ದಾರೆ. ಪುನಃ ಒಂದು ವಾರ ಕಳೆದ ಮೇಲೆ ವರ್ಣಿತ್ ನೇಗಿ ಅವ್ರನ್ನ ಭೇಟಿ ಆಗುವಾಗ ವರ್ಣಿತ್ ನೇಗಿ ಅವ್ರು ಹೇಳಿದ್ರು, ಇನ್ನೊಂದು ವಾರದಲ್ಲಿ ವರದಿ ನನಗೆ ಬರ್ತದೆ, ಬಂದ ಕೂಡಲೇ ನಾನು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅಂತ ವರ್ಣಿತ್ ನೇಗಿ ಅವರು ಹೇಳಿದ್ರು. ಆಮೇಲೆ ಫಂಡ್ ರೈಸ್ ಮಾಡಬೇಕು, ಹಾಗೆ ಇನ್ನು ಕೆಲವು ಕೆಲಸ ಇದೆ, ಗೌರ್ಮೆಂಟ್ ಆರ್ಡರ್ ಏನೋ ತಗೊಳ್ಬೇಕೆಲ್ಲ, ಅದಾದ ಕೂಡಲೇ ವರ್ಕ್ ಸ್ಟಾರ್ಟ್ ಮಾಡ್ಬಿಡ್ತೀವಿ ನಾವು ಅಂತ ವರ್ಣಿತ್ ನೇಗಿ ಅವ್ರು ಹೇಳಿದ್ರು. ಆಮೇಲೆ ಇದೆಲ್ಲ ಪೇಪರಲ್ಲಿ ಬಂತು. ಪೇಪರಲ್ಲಿ ಬಂದಾದ ಕೂಡಲೇ ಪುನಃ ಅವ್ರನ್ನ ಹೋಗಿ ಭೇಟಿಯಾದೆ ನಾನು. ಭೇಟಿಯಾಗಿ ಆಗುವಾಗ ಅವರಿಗೆ ಟ್ರಾನ್ಸ್ಫರ್ ಆಗಿದೆ ಅಲ್ಲಿ. ಈಗ ಹೊಸ CS ಏನೋ ಬಂದಿದ್ದಾರೆ ಅಂತ ಹೇಳಿದ್ರು. ಹಾಗೆ 4 ದಿವಸ ಕಳೆದ ಮೇಲೆ ಹೊಸ CS ಹತ್ರ ಹೋಗಿ ನಾವು ಕೇಳುವಾಗ ಹೊಸ CS ಹೇಳ್ತಾರೆ, ಏನಮ್ಮ ಎಲ್ಲಿ ಉಂಟು ರೆಕಾರ್ಡ್ ಎಲ್ಲ ತಕೊಂಡ್ ಬಾ ಅಂತೇಳಿ ಅದು ಹತ್ರ ಜೋರು ಮಾಡಿದ್ರು. ಆಗ ಅವ್ರು ಹೇಳಿದ್ರು, ಇವರೆಲ್ಲ ಬಂದಿದ್ರು ಸರ್ ಅವತ್ತೇ, ಅದೆಲ್ಲ ತಂದ್ಕೊಡ್ತೀನಿ ಅಂತೇಳಿ ಹೋದ್ರು. ನಮಗೆ ಹೇಳಿದ್ರು ಇವರು, ನಾನು ಇದನ್ನ ಪರಿಶೀಲನೆ ಮಾಡಿಸ್ತೇನೆ, ಪರಿಶೀಲನೆ ಮಾಡಿಸ್ಬಿಟ್ಟು ನಿಮಗೆ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಈಗ ಹೊಸ ಆಕಾಶ್ ಏನೋ ಇದೆ ಅವ್ರ ಹೆಸರು, ಅವರು ಆ ರೀತಿ ಹೇಳಿದ್ರು.
ಈಗ ನಿಮ್ಮ ಬೇಡಿಕೆ ಏನು? ನಿಮ್ಮ ಆಗ್ರಹ ಏನು?
ನಮ್ಮ ಆಗ್ರಹ, ಈ ಟಾಯ್ಲೆಟ್ ಬಿಟ್ಟು ಕ್ಲೀನ್ ಆದ್ರೆ ಇದೊಂದು 10 ವರ್ಷ ಇದು ಓಡುವಂಥದ್ದು. ಪ್ರತಿ ಸಾರಿ ಸಕ್ಕರೆ ತಕೊಂಡ್ ಬಂದ್ಬಿಟ್ಟು ಕ್ಲೀನ್ ಮಾಡಬೇಕು. ಅದು 6 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸರಿ ಮಾಡ್ಕೊಂಡ್ರೆ ಸಾಕು. ಟಾಯ್ಲೆಟ್ ಬಿಟ್ಟಂತೂ 400 ಮನೆಗೆ ಸಫಿಷಿಯೆಂಟ್ ಅಂತ ಹೇಳೋದಿದೆ. ಅದ್ರದ್ದು ಮ್ಯಾಪ್ ಪ್ಲಾನ್ ಎಲ್ಲ ನಾನು ಅವ್ರ ಹತ್ರ ತರಿಸ್ಕೊಂಡಿದ್ದೀನಿ. ಆಮೇಲೆ ಈ ಮಂಡಲ್ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿದ ಆರ್ಡರ್ ನನ್ನ ಹತ್ರ ಉಂಟು. ಅದನ್ನ CS ಅವರಿಗೆ ತಗೊಂಡು ಕೊಟ್ಟಿದ್ದೀನಿ, ಮಂಡಲ್ ಪಂಚಾಯತ್ಗೆ ಕೊಟ್ಟಿದ್ದೀನಿ, MLA ಅವರಿಗೆ ಕೊಟ್ಟಿದ್ದೀನಿ.
ಓಕೆ ಓಕೆ ಓಕೆ. ಇದು ಏನಂತಂದ್ರೆ ಬಹುಶಃ ನಮ್ಮ ಇಲ್ಲಿಯ ನಿವಾಸಿ ಹೇಳ್ತಿರ್ತಕ್ಕಂಥದ್ದು, ಬಹುಶಃ 15 ದಿನಗಳಿಂದ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಏನು ಟಾಯ್ಲೆಟ್ ಬಿಟ್ಟು ತುಂಬಿ ಹರಿದು ಹೋಗ್ತಾ ಇದೆ. ಅದ್ರ ಮೇಲ್ಗಡೆ ಒಂದು ಬರೆ ಕೂಡ ಕುಸಿದು ಬಿದ್ದಿರತಕ್ಕಂಥದ್ದು. ಈ ರೀತಿಯಾಗಿ ಬಹಳಷ್ಟು ನಮ್ಮ ಜನಪ್ರತಿನಿಧಿಗಳಿಗೂ ಹೇಳಿದ್ರು ಕೂಡ ಯಾರು ಕೂಡ ಈ ಬಗ್ಗೆ ಕಿಂಚಿತ್ತು ಗಮನ ಹರಿಸ್ತಿಲ್ಲ ಅನ್ನುವಂಥದ್ದು ಇಲ್ಲಿಯವರ ಒಂದು ದೂರು.
ಕುಸ್ತು ಬಿದಿಯಲ್ಲ ಅದು ಮಣ್ಣು.
ಮತ್ತೆ ನಮ್ಮ ಇಲ್ಲಿಯ ಮತ್ತೊಬ್ಬರು ನಿವಾಸಿ ಇರುವಂತಹ ಶ್ರೀಯುತ ಗಾಂಧಿ ಅವರಿದ್ದಾರೆ, ಅವ್ರನ್ನ.
ನೀರು ಮತ್ತು ಕರೆಂಟ್ ಪ್ರಾಬ್ಲಮ್ ಇದೆ. ಇವತ್ತು ಇಂಜಿನಿಯರ್ ಬರ್ತೇನೆ ಅಂತೇಳಿ ಇವತ್ತು ಕರೆಂಟ್ ಈಗ ಬಂದಿದೆ. ಇವತ್ತು 15 ದಿವಸ ಆಯ್ತು ನಮಗೆ, 17 ದಿವಸ ಆಗಿದೆ ಕರೆಂಟ್ ಇಲ್ಲ, ಕುಡಿಯುವ ನೀರಿಲ್ಲ. ನೀರು ಮಳೆ ನೀರನ್ನು ಹಿಡಿತಾರೆ, ಎಲ್ಲ ಕುಡ್ಕೊಂಡು ಎಲ್ಲ ಕಾಯಿಲೆಗಳು ಬಂದು ಮಕ್ಕಳು ಗಿಕ್ಕಳೆಲ್ಲ ಆಸ್ಪತ್ರೆ ಸೇರ್ತಾ ಇದ್ದಾರೆ. ದಯವಿಟ್ಟು ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಜಿಲ್ಲಾಧಿಕಾರಿಗಳು, ಶಾಸಕರುಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಆದಷ್ಟು ಬೇಗ ನಮಗೆ ಕರೆಂಟ್ ಮತ್ತು ನೀರಿನ ಸೌಕರ್ಯ ಒದಗಿಸಿಕೊಡ್ಬೇಕು ಅಂತ ಕೇಳ್ಕೊತೇನೆ. ಮತ್ತು ಇಲ್ಲಿ ಟಾಯ್ಲೆಟ್ ಪಿಟ್ ಎಲ್ಲ ತುಂಬಿಬಿಟ್ಟು ಮನೆ ಮನೆ ಟಾಯ್ಲೆಟ್ಗಳೆಲ್ಲ ಫುಲ್ ಆಗಿದೆ. ದಯವಿಟ್ಟು ಅದು ಒಂದು ನೀರು ಹೋಗುವಂಥ ಪೈಪನ್ನ ಲಾಸ್ಟ್ ಎಂಡಿಗೆ ಬಿಟ್ಟರೆ ಅದು ಹೋಗುವಂಥದ್ದು ಇಲ್ಲ. ಅದೇನಾಯ್ತು, ನೀರು ಬ್ಲಾಕ್ ಆಗಿ ಮನೆಯಲ್ಲಿರೋ ಟಾಯ್ಲೆಟ್ಗಳಲ್ಲೆಲ್ಲ ಸಿಟ್ಟುಗಳು ಬರ್ತಾ ಇದೆ. ದಯವಿಟ್ಟು ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಮಾಡಿಕೊಡ್ಬೇಕು ಕೇಳ್ಕೊತೇನೆ.
ಸರ್, ನನ್ನ ಹೆಸರು ಸುಜಾತ ಅಂತ. ನಾವು ಇಲ್ಲಿ ಗಾದಿಪ್ಪ ಬಡಾವಣೆಯಲ್ಲಿ ವಾಸವಾಗಿದ್ದೀವಿ. ನಮಗೆ ನಿರಾಶ್ರಿತರು ಅಂತ ಹೇಳಿಬಿಟ್ಟು ಮನೆ ಕೊಟ್ಟಿದ್ದಾರೆ. ಆದ್ರೆ ಏನೂ ಸೌಲಭ್ಯಗಳು ನಮಗೆ ದೊರಕಿಲ್ಲ. ನೀರಿಲ್ಲ, ನೀರು ಕರೆಂಟ್ ಇಲ್ಲದಿದ್ರೆ ನಮಗೆ ನೀರೇ ಇಲ್ಲ. ನಾವೀಗ ಮಳೆ ನೀರು 10-15 ದಿವಸದಿಂದ ಮಳೆ ನೀರು ಕುಡಿತಾ ಇದ್ದೀವಿ. ಮಳೆ ಬರದಿದ್ರೆ ನಮಗೆ ನೀರಿಲ್ಲ. ನಾವು 1 ಕಿಲೋಮೀಟರ್ 1.5 ಕಿಲೋಮೀಟರ್ ದೂರ ಹೋಗಿ ಬಿಂದಿಗೆಯಲ್ಲಿ ನೀರು ಹೊತ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲರೂ ಕೂಲಿ ಕೆಲಸ ಮಾಡಿ ಜೀವನ ಮಾಡುವವರು. ಅದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನಮ್ಮ ಕಷ್ಟ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಮತ್ತೆ ನಮ್ಮ ಶೌಚಾಲಯ ಕೂಡ ಮನೆಗಳಿಗೆ ಶೌಚಾಲಯ ಸರಿಯಾಗಿ ಇಲ್ಲ.
ಪಕ್ಕದ ಮನೆಯವರು 2 ತಿಂಗಳಾಯ್ತು ಶೌಚಾಲಯ ಸರಿ ಇಲ್ಲದೆ ಅವರು ಪಕ್ಕದ ಮನೆಗೆ ಹೋಗ್ತಾ ಇರೋದು. ಅವರ ಗಂಡನಿಗೆ ಹುಷಾರಿಲ್ಲ. ಅವ್ರನ್ನ ಮಳೆ ಟೈಮಲ್ಲಿ ಪಕ್ಕದ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೂ ಅವರಿಗೆ ಕಷ್ಟ ಆಗ್ತಿದೆ. ಕರೆಂಟೇ ಇಲ್ಲ, ನೀರು ಇಲ್ಲ. ಚರಂಡಿಯಲ್ಲಿ ನೀರು ಅಲ್ಲಲ್ಲಿ ನಿಂತು ಬಿಟ್ಟು ಸೊಳ್ಳೆಗಳು, ನೊಣಗಳು ಎಲ್ಲ ತುಂಬಾ ಇದೆ. ಅದರಿಂದ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ. ಇದು ಶೌಚಾಲಯದ ದೊಡ್ಡ ಗುಂಡಿ, 383 ಮನೆಗಿರುವ ದೊಡ್ಡ ಗುಂಡಿ ಶೌಚಾಲಯದು ನಮ್ಮ ಮನೆ ಪಕ್ಕನೇ ಇರೋದು. ಅದು ತುಂಬಾ ವಾಸನೆ ಬರ್ತಾ ಇದೆ. ಅದರಿಂದ ನಮಗೆ ತುಂಬಾ ಕಷ್ಟ ಆಗ್ತಿದೆ.
ನನ್ನ ಹೆಸರು ನಾಣಯ್ಯ ಅಂತ. ನಾನು ಮದನಾಡಿಂದ ಬಂದಿದ್ದೇನೆ. ಇಲ್ಲಿ ವಾಸ ಇದಕ್ಕೆ ನಮಗೆ ಮನೆ ಕೊಟ್ಟಿರೋದು ಇಲ್ಲಿ. ಮನೆ ಹೋಗಿದ್ದು ಮದನಾಡಲ್ಲಿ ಡ್ಯಾಮೇಜ್ ಆಗಿದ್ದಕ್ಕೆ ನನಗೆ ಮನೆ ಇಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಒಂದು ನಮಗೆ ಬಂದ್ಬಿಟ್ಟು 2 ವರ್ಷ ನಮಗೆ ದೊಡ್ಡ ಸಮಸ್ಯೆ ಏನು ಅಷ್ಟೊಂದು ಗೊತ್ತಾಗ್ಲಿಲ್ಲ. ಈಗ ಏನು ಅಂತ ಹೇಳಿದ್ರೆ ನೀರು, ಕರೆಂಟು ಮತ್ತೆ ಶೌಚಾಲಯದ್ದು ದೊಡ್ಡ ಪ್ರಾಬ್ಲಮ್. ಫಸ್ಟ್ ಅದ್ರಲ್ಲಿ ಮೇನ್ ಏನು ಅಂತ ಹೇಳಿದ್ರೆ ಶೌಚಾಲಯದ ಪ್ರಾಬ್ಲಮ್. ಏನಂತ ಹೇಳಿದ್ರೆ ಬಿಟ್ಟಿಗೆ ಸರಿಯಾಗಿ ಇಲ್ಲಿ ಹೋಗದೆ ಅವರ ಮನೆ ಅಕ್ಕಪಕ್ಕದಲ್ಲಿ ಎಲ್ಲ ಮತ್ತೆ 2-3 ಬೀದಿಗಳಲ್ಲಿ ಓಪನ್ ಆಗಿ ಹೋಗ್ತಾ ಇದೆ. ನಾವು ಅದು ಶಾಸಕರ ಗಮನಕ್ಕೂ ತಂದಿದ್ದೇವೆ, ಪಂಚಾಯತಿ ಗಮನಕ್ಕೂ ತಂದಿದ್ದೇವೆ, ಮತ್ತೆ ಎಲ್ಲ ಎಲ್ಲ ಅಧಿಕಾರಿಗಳ ವರ್ಗ ಇದಕ್ಕೂ ತಗೊಂಡಿದ್ವಿ. ಸೊ ಅದ್ರಲ್ಲೂ ಮೇಯ್ನು ನಮಗೆ ಈಗ ಕಾಣ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಸರ್ಕಾರದ ಅದ್ರ ಕೆಲಸ ಮಾಡುವಂತ ಅಧಿಕಾರಿಗಳೇ ನಿರ್ಲಕ್ಷ್ಯತೆಯನ್ನೇ ತೋರ್ತಾ ಇರೋದು. ಏನಂತ ಹೇಳಿದ್ರೆ ಅವರಿಗೆ 15 ದಿವಸದಿಂದ ಇದನ್ನ ಒಂದರ ಅವ್ರ ಮನೆ ಹತ್ರದ ಪಕ್ಕದಲ್ಲೇ ಇರೋದನ್ನ ಕ್ಲೀನ್ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ವಿ. ಅವ್ರು ಕ್ಲೀನ್ ಮಾಡಿ ಕೊಡ್ತಾನೆ ಇಲ್ಲ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ ನೀರಿನ ಸಮಸ್ಯೆ. ನಮಗೆ ನೀರುದು ಏನು ಅಂತ ಹೇಳಿದ್ರೆ ಫಸ್ಟು ಬೋರಿಂದ ನೀರು ಕೊಡ್ತಾ ಇದ್ರು, ಅದನ್ನ ತೆಗೆದುಬಿಟ್ಟು ಜಲನಯನದ ಇದರಲ್ಲಿ ನಮಗೆ ನೀರು ಕೊಟ್ರು. ಆದ್ರೆ ಜಲನಯನದ ಮಿಷಿನ್ ಏನು ಅಂತ ಹೇಳಿದ್ರೆ ಅದು ಹಳೆ ಮಿಷಿನಿಗೆನೆ ನಮಗೆ ಕಲೆಕ್ಷನ್ ಮಾಡಿ ಈಗ ಕುಡಿಯಕ್ಕೆ ನೀರು ಕೊಡ್ತಾ ಇದ್ದಾರೆ. ಅದು ಡೈರೆಕ್ಟ್ ಹೊಳೆಯಿಂದಾನೇ ನಮಗೆ ನೀರು ಬರ್ತಾ ಇರೋದು, ಅದು ಶುದ್ಧೀಕರಣ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಶಾಸಕರ ಗಮನಕ್ಕೂ ತಂದಿದ್ದೇವೆ, ಮತ್ತೆ ಮೊನ್ನೆ ಉಸ್ತುವಾರಿ ಸಚಿವರು ಬಂದಿದ್ರು, ಅವ್ರ ಗಮನಕ್ಕೂ ತಂದಿದ್ದೇವೆ. ಮತ್ತೆ ಪಂಚಾಯತಿಗೆ ಪದೇ ಪದೇ ಹೋಗಿ ಹೇಳಿದ್ರು ಕೂಡ ಅವ್ರು ನಮಗೆ ಹ್ಯಾಂಡ್ ಓವರ್ ಆಗಿಲ್ಲ, ಇದು ಇಂಜಿನಿಯರ್ ಇದರಲ್ಲೇ ಇರೋದು ಅಂತ ಹೇಳಿದ್ರು ಕೂಡ ಇಂಜಿನಿಯರ್ ಕೂಡ ನೆಗ್ಲೆಕ್ಟ್ ಅನ್ನು ತೋರ್ತಾ ಇದ್ದಾರೆ. ಇದು ನಮ್ಮ ಇಲ್ಲಿನ ಫಸ್ಟ್ ಇದು ಸಮಸ್ಯೆ ಅಂತ ಹೇಳಿದ್ರೆ ನೀರುದು, ಡ್ರೈನೇಜ್ ಮೊದಲನೇ ಸಮಸ್ಯೆ. ಕರೆಂಟುದು ಎಲ್ಲರಿಗೂ ಗೊತ್ತಿದೆ. ಮಳೆಯಲ್ಲಿ ಮರ ಬಿದ್ದುಬಿಟ್ಟು ಸ್ವಲ್ಪ ತಾಪತ್ರೆ ಇರೋದ್ರಿಂದ ಕರೆಂಟುದು ತಾಪತ್ರೆನೆ. ಆದ್ರೂ ಕರೆಂಟ್ ಅಂತೂ ಸರಿಯಾಗಿ ಸಿಕ್ಕಿದ್ರೆ ನಮಗೆ ನೀರ್ದು ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಗುತ್ತೆ.
ವೀಕ್ಷಕರೇ, ಇದು ನಮ್ಮ ಏನು ಮಾದಾಪುರದ ಜಂಬೂರು ಬಾಣೆಯಲ್ಲಿರುವಂತಹ ಫೀಲ್ಡ್ ಮಾರ್ಷಲ್ KM Cariappa ಬಡಾವಣೆಯ ಸಮಸ್ಯೆ. ಕೇವಲ ಇಷ್ಟು ಮಾತ್ರ ಸಮಸ್ಯೆ ಅಲ್ಲ, ಬಹುಶಃ ಬಹಳಷ್ಟು ಜನ ನೊಂದು ಹೇಳ್ತಿದ್ದಾರೆ. ನಾವು ಅಧಿಕಾರಿ ವರ್ಗದಿಂದ ಹಿಡಿದು ಶಾಸಕರು, ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರಿಗೂ ಕೂಡ ಈ ಬಗ್ಗೆ ಮನವಿಯನ್ನು ಕೊಟ್ಟಿದ್ವಿ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ವಿ. ಅಲ್ಲದೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಏನಿದೆ ಅಲ್ಲಿಂದಲೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ದೊರಕ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಬಹುಶಃ ಇಲ್ಲಿಯ ಜನ ಇಷ್ಟೊಂದು ಸಮಾಧಾನವಾಗಿ ವರ್ತನೆ ಮಾಡ್ತಿರೋದು ನಿಜವಾಗ್ಲೂ ಒಂದು ಶ್ಲಾಘನೀಯ ಅಂತಲೇ ಹೇಳಬೇಕು. ಈ ಕೇವಲ ಒಂದು ಈ ನೀರಿನ ಅಥವಾ ವಿದ್ಯುತ್ ಸಮಸ್ಯೆ ಮತ್ತು ಇದ್ರ ಸಮಸ್ಯೆ, ಶೌಚಾಲಯ ಸಮಸ್ಯೆ ಮಾತ್ರ ಅಲ್ಲ, ಅದರೊಂದಿಗೆ ಬೇರೆ ಸಮಸ್ಯೆಗಳು ಇದ್ದಾವೆ. ಮತ್ತಷ್ಟು ಜನರೊಂದಿಗೆ ಮಾತಾಡೋಣ.
ನಾನು ಮೂಲತಃ ಕಾಟಕೇರಿ ಗ್ರಾಮದ ನಿವಾಸಿ. 2018ರ ತೊಂದರೆಯಿಂದಾಗಿ ನನಗೆ ಜಂಬೂರಲ್ಲಿ ಮನೆ ಸಿಕ್ಕಿದೆ, ಮಾದಾಪುರದ ಜಂಬೂರಿನಲ್ಲಿ. ಈ ಮನೆಯಲ್ಲಿ ಇಲ್ಲಿ ಹಲವಾರು ಸಮಸ್ಯೆಗಳಿದೆ ಸರ್. ಈಗಾಗಲೇ ನಾವು ಹೇಳಿದಂತೆ ಶೌಚಾಲಯದ ನೀರು ಸರಿಯಾಗಿ ಹೋಗದೆ ಎಲ್ಲ ಮನೆಗಳ ಸೆಪ್ಟಿಕ್ ಟ್ಯಾಂಕಿನಲ್ಲಿ ಉಕ್ಕಿ ಹರಿತಾ ಇದೆ ಒಂದನೇದಾಗಿ. ಎರಡನೇದಾಗಿ ಚರಂಡಿಯ ವ್ಯವಸ್ಥೆಯೂ ಸರಿಯಾಗಿಲ್ಲ. ಚರಂಡಿ ವ್ಯವಸ್ಥೆಯಲ್ಲಿ ಸರಿಯಾಗಿ ನೀರು ಹರಿದು ಹೋಗ್ತಾ ಇಲ್ಲ. ಮಳೆ ನೀರು ಉಕ್ಕಿ ಪಕ್ಕದ ಮನೆ ಸೈಡಿಗೆಲ್ಲ ಹರಿದು ಬರ್ತಾ ಇದೆ. ಮೂರನೇದು ಕಸವನ್ನು ತಂದು ಇಲ್ಲೇ ಇಷ್ಟು ಮನೆಗಳು ಇದ್ದರೂ ಕೂಡ ನಮ್ಮ ಮನೆ ಎದುರಿಗೆ ತಂದು ಹಾಕಿ ಹೋಗ್ತಾ ಇದ್ದಾರೆ. ಕಸ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಸರ್. ಕೇಳಿದ್ರೆ ಅದು ನಮಗೆ ಟ್ರ್ಯಾಕ್ಟರ್ ಹೋಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರಿಂದ ಮನೆ ಎದುರು ಎದುರಿಗೆ ತಂದು ಕಸಗಳನ್ನು ಬಿಸಾಕಿ ಹೋಗ್ತಾ ಇದ್ದಾರೆ. ಕಸ ಘಟಕ ಮಾಡಿದ್ದಾರೆ. ಕಸ ಘಟಕದಲ್ಲಿ ಯಾವುದೇ ಒಂದು ಮಿಷಿನ್ ಆಗಲಿ ಏನೇ ಇಲ್ಲ. ಸುಮ್ಮನೆ ಒಂದು ಬಿಲ್ಡಿಂಗ್ ಕಟ್ಬಿಟ್ಟು ಕಸ ಘಟಕ ಬಂದಿದೆ ಇಲ್ಲಿ ಅಂತೇಳಿ ಅಲ್ಲಿ ತಂದು ಹಾಕ್ತಾ ಇದ್ದಾರೆ. ಅದರಿಂದ ನೊಣಗಳು, ಸೊಳ್ಳೆಗಳು, ನಾಯಿಗಳು ಎಲ್ಲವೂ ಬಂದು ತುಂಬಿಕೊಂಡು ನಮ್ಮಲ್ಲಿ ಬಹಳ ತೊಂದರೆಯಿಂದ ಜೀವನ ಮಾಡ್ತಾ ಇದ್ದೇವೆ ನಾವು.
ನಾವು ಮದನಾಡಿನಿಂದ ಬಂದಿದ್ದೀವಿ. 18ರಲ್ಲಿ ಮನೆ ಎಲ್ಲ ಹೋಯ್ತಲ್ಲಿ. ಅದಕ್ಕೆ ನಾವು ಇಲ್ಲಿ ಜಂಬೂರು ಬಾಡಿಯಲ್ಲಿ ಬಡಾವಣೆಯಲ್ಲಿ ಮನೆ ಕೊಟ್ಟಿದ್ದಾರೆ. ಈಗ ನಮ್ಮದು ಏನಂದ್ರೆ 2 ವರ್ಷದಿಂದ ನಮ್ಮ ಟಾಯ್ಲೆಟ್ ಓಪನ್ ಆಗಿಬಿಟ್ಟು ನಮ್ಮ ಮನೆ ಹಿಂದ್ಗಡೆ ಬರ್ತದೆ. ನನ್ನ ಗಂಡ ಮೇಸ್ ಪೇಷಂಟ್, ಹಾರ್ಟ್ ಪೇಷಂಟ್, ಅವ್ರಿಗೆ ಎಲ್ಲಿ ಹೋಗಲಿಕ್ಕೂ ಆಗೋದಿಲ್ಲ. ನಾವು ಮನೆ ಪಕ್ಕದ ಮನೆಗೆ ನಾವು ಟಾಯ್ಲೆಟ್ಗೆ ಹೋಗೋದು. ಅವರು ದಿವಸ ಬಿಡ್ತಾರೆ ನಮ್ಮನ್ನ. ಅದಕ್ಕೆ ನಾವು ಕೇಳಿದ್ದು, ನಮ್ಮ ಸರಿ ಮಾಡಿ ಕೊಡಿ ಒಂದ್ಸಲ ನಮಗೆ. ಅದು ಎಲ್ಲಿ ಬೇರೆಯವ್ರ ಮನೆ ಪಕ್ಕದ ಮನೆಯವರಿಗೆ ಬಿಡೋದಿಲ್ಲ. ಅವರು ಬಂದ್ರೆ ನಮಗೆ ಹೋಗ್ಲಿಕ್ಕೂ ತೊಂದರೆ ಆಯ್ತದೆ. ಅವರು ಫಾರೆಸ್ಟ್ ಕೆಲಸದಲ್ಲಿ ಇದ್ದಾನೆ, ಅವನು ಒಬ್ಬನೇ ಇರೋದು. ಅವನದು ವಾರಕ್ಕೊಂದ್ಸಲ ಎರಡು ಸಲ ಬರ್ತಾನೆ. ಅದಕ್ಕೆ ನಾವು ಅವನ ಜೊತೆ ಕೇಳಿಬಿಟ್ಟು ಹೋಗಿ ಆಯ್ತು, ನೀವು ಹೋಗಿ, ಇನ್ನೇನು ಮಾಡೋದು, ಕಷ್ಟ ಅಲ್ಲ ಅಂತ ಹೇಳ್ದ. ಅದಕ್ಕೆ ಆಗಿ ಮತ್ತೆ ನೀರುನು ಇಲ್ಲ. ಕಸ ತಂದು ನಮ್ಮ ಬಾಗಿಲು ಮುಂದೆ ಹಾಕ್ತಾರೆ. ಮಾದಾಪುರದಿಂದ ಹಟ್ಟಿಯೊಳೆಯಿಂದ ಎಲ್ಲ ಕಸ ತಂದುಬಿಟ್ಟು ನಮ್ಮ ಮನೆ ಮುಂದೆ ಹಾಕ್ತಾರೆ. ಅದಕ್ಕೂ ಕೇಳ್ದೋ, ಎಲ್ಲ ಹೋಗಿದ್ದಿಲ್ಲ ಪಂಚಾಯತಿಗೆಲ್ಲ ಹೋಗಿಬಿಟ್ಟು ನಾವು ಕೇಳ್ದೋ. ಅದಕ್ಕೆ ಯಾರು ಬಂದವರು ಸರಿ ಮಾಡಿಲ್ಲ. ಆ ಚರಂಡಿಲಿ ನೀರುನು ಹೋಗೋದಿಲ್ಲ. ಅಲ್ಲಿ ಟಾಯ್ಲೆಟ್ ಇಂದ ವಾಪಸ್ ಡಿಟರ್ಡ್ ಆಗುತ್ತುಂಟು. ಇನ್ನೇನು ಮಾಡೋದು ನಾವು? ಎಲ್ಲರಿಗೆ ಹೇಳೋದೆಲ್ಲ ಹೇಳಿ ಆಯ್ತು, ಬಂದವರೆಲ್ಲ ಬಂದಾಯ್ತು, ನೋಡಿ ಆಯ್ತು. ಅಂದ್ರೆ ಕೆಲಸ ಸರಿ ಮಾಡಿ ಕೊಡೋದಿಲ್ಲ. ಆಯ್ತಾ, ಇನ್ನೇನು ಮಾಡೋದು ನಾವು?
ಹೇಳಿ ನಾನಿಲ್ಲಿ ಜಂಬೂರು ಗ್ರಾಮದ ನಿವಾಸಿಯಾಗಿದ್ದೇನೆ. ನಾವು ಬಂದಿಲ್ಲಿ 4-5 ವರ್ಷಗಳ ಹತ್ರ ಆಗಿದೆ. ಇದುವರೆಗೂ ಸಾಧಾರಣ ಎಲ್ಲ ಒಂದು ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಇತ್ತು. ಆದ್ರೆ ಅದನ್ನ ಯಾವುದೇ ರೀತಿಯಲ್ಲಿ ನಾವು ಒಂದು ಸಣ್ಣ ಪ್ರಾಬ್ಲಮ್ ಇರುವಾಗನೇ ನಾವು ಅದು ಪಂಚಾಯತಿಗೆ ವಿಷಯ ತಿಳಿಸ್ತಾ ಇದ್ದೋ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ವಿಷಯ ತಿಳಿಸ್ತಾ ಇದ್ದೋ. ಆದ್ರೆ ಅವ್ರದ್ದು ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ನಮಗೆ ಇನ್ನೂ ಸರ್ಕಾರ ಇದನ್ನ ನಮ್ಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಕೊಟ್ಟಿಲ್ಲ, ನಾವು ಅವರು ಹ್ಯಾಂಡ್ ಓವರ್ ಮಾಡಿ ಕೊಡುವ ಗಂಟ ನಾವು ಇದ್ರ ಬಗ್ಗೆ ಯಾವುದೇ ರೀತಿ ತೀರ್ಮಾನ ತಗೊಳಕ್ಕೆ ನಮಗೆ ಆಗೋದಿಲ್ಲ ಅಂತ ಹೇಳಿ ನಮಗೆ ಇಲ್ಲಿ ಪಂಚಾಯತಿಗೆ ಹೋದಾಗ ನಮ್ಗೆ ಅದೊಂದು ಕಾರಣ ಕೊಡ್ತಾ ಇದ್ರು. ತದನಂತರ ನಾವು DC ಆಫೀಸಿಗೆ ಹೋದಾಗ ಅವರು ಹೇಳಿದ್ರು, AC ಅವರೆಲ್ಲ ನಾವು ಅದನ್ನ ಆಲ್ರೆಡಿ ನಾವು ಅದನ್ನ ಕೊಟ್ಟಿದ್ದೇವೆ ಅಂತ ಹೇಳಿ, ಪಂಚಾಯತಿಗೆ ನಾವು ಅದನ್ನ ಹ್ಯಾಂಡ್ ಓವರ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಹಾಗೆ ನಾವಿಲ್ಲಿ ಸಾಧಾರಣ ಎಲ್ಲ ಕೆಲಸಗಾರರಾಗಿ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬರೋದು. ಇಲ್ಲಿ ಬಂದಾಗ ಮೇನ್ ವ್ಯವಸ್ಥೆ ಏನಂತ ಹೇಳಿದ್ರೆ ಕರೆಂಟ್ ಇಲ್ಲ.
ಕರೆಂಟ್ ಬಂದ್ರೇನೆ ನಮಗೆ ನೀರಿನ ವ್ಯವಸ್ಥೆ ಆಗ್ಲಿಕ್ಕೆ ಸಾಧ್ಯ ಆಗೋದು. ಕರೆಂಟ್ ಅಲ್ಲಿ ಹೋದಾಗ ನಾವು ಅವರೇ ಹೇಳ್ತಾರೆ, ಇಲ್ಲಿ ನಮ್ಗೆ ಯಾವುದೇ ರೀತಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಅಂತಾನೂ ಹೇಳ್ತಾ ಇರ್ತಾರೆ. ನಿನ್ನೆ ನಾನು ಇದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿದ್ರು, ನಾನು ಮತ್ತೆ ನನ್ನ ಮಗ ಇಬ್ಬರು ಸೇರಿ ಹೆಲ್ಪ್ ಲೈನ್ಗೆ ಕಾಲ್ ಮಾಡಿದ್ದು. ಆಗ ಅವ್ರು ಹೇಳಿದ್ರು, ಇದುವರೆಗೂ ಒಂದೇ ಒಂದು ದಿನ ಕೂಡ ನಮ್ಮ ಈ ಜಂಬೂರು ಗ್ರಾಮಕ್ಕೆ ಕರೆಂಟ್ ವ್ಯವಸ್ಥೆ ಇರೋದ್ರ ಬಗ್ಗೆ ನಮ್ಗೆ ಇನ್ನೂ ರಿಜಿಸ್ಟರ್ ಆಗ್ಲೇ ಇಲ್ಲ ಮೇಡಮ್ ಅಂತ ಹೇಳಿದ್ರು ನಮ್ಗೆ. ಇವಾಗ ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ ನೀರು. 15 ದಿನಗಳಾಯ್ತು ಕರೆಂಟ್ ಇಲ್ಲದೆ, ನೀರಿಲ್ಲದೆ, ಜನಗಳ ವ್ಯವಸ್ಥೆ ಅಂತೂ ಇಲ್ಲಿ ಹೇಳಿ ಪ್ರಯೋಜನ ಇಲ್ಲ. ಆ ರೀತಿಯ ಮಟ್ಟಿಗೆ ಅಂದ್ರೆ ಇಲ್ಲಿ ವಯಸ್ಸಾದವರು ಇರೋದು, ಕಾಯಿಲೆಸ್ಥರು ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರ ಬಗ್ಗೆ ಕೇಳೋರೇ ಯಾರಿಲ್ಲ, ನಮ್ಮ ಬಗ್ಗೆ ಗಮನ ಹರಿಸೋರೇ ಯಾರಿಲ್ಲದಾಗೆ ಹೋಗಿದ್ದಾರೆ. ಇನ್ನು ಯಾವ ರೀತಿಯಲ್ಲಿ ನಾವು ಇದಕ್ಕೆ ಒಂದು ದಾರಿಯನ್ನು ಹುಡ್ಕೋದು ಅಂತ ನಮಗೇನೆ ಗೊತ್ತಾಗೋದೇ ಇಲ್ಲ. ಕೆಲವರೆಲ್ಲ ಈಗ ಜಂಬೂರಲ್ಲಿ ಇದ್ದು, ಕೆಲವರು ಬಾಡಿಗೆ ಮನೆಯಲ್ಲಿ ಹೊರಗಡೆ ಇದ್ದಾರೆ, ಕೆಲವರು ಅಲ್ಲೇ ಇದ್ದಾರೆ. ಆದ್ರೂ ಕೂಡ ಅವರನ್ನ ಏನ್ ಮಾಡ್ತಾರೆ, ನಿಮ್ಗೆ ಮನೆ ಇಲ್ಲದಿದ್ರೆ ನಿಮ್ಮನ್ನ ನಾವು ಇಲ್ಲಿಂದ ಮನೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅವರನ್ನ ಕೂಡ ಎದುರಿಸ್ತಾರೆ. ಪಾಪ ಅವರಿಗೆ ಇಲ್ಲಿಂದ ಅಲ್ಲಿ ಗಂಟ ಹೋಗ್ಲಿಕ್ಕೆ ಕೂಡ ಅವರಿಗೆ ಈ ಮಳೆ ಗಾಳಿಯಲ್ಲಿ ಅವರಿಗೆ ಹೋಗಿ ಕೆಲಸ ಮಾಡಿ ಬರೋರಿಗೆ ತುಂಬಾ ಕಷ್ಟಗಳಾಗ್ತದೆ. ಆವಾಗ ಅವ್ರು ಏನ್ ಮಾಡ್ತಾರೆ, ಅವ್ರು ಇಲ್ಲಿಂದ ಬಾಡಿಗೆ ಮನೆನೋ ಇಲ್ಲ ಅವ್ರು ಇರುವಂತ ಮನೆಗಳಿಗೆ ಹೋಗಿ ಅಲ್ಲಿ ವಾಸವಾಗಿರುವಾಗ ನಿಮ್ಮನ್ನ ನಾವ್ ಇಲ್ಲಿಂದ ಮನೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅವ್ರನ್ನ ಎದುರಿಸ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಬರ್ತಾರೆ. ಇಲ್ಲಿ ಬಂದಾಗ ಏನೋ ಮಕ್ಕಳು, ವಯಸ್ಸಾದವ್ರನ್ನ ಎಲ್ಲಾರ್ನ ಕರ್ಕೊಂಡು ಇಲ್ಲಿ ಬಂದಿರ್ಬೇಕಾದ್ರೆ ಅವ್ರಿಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಸರಿಯಾದ ನಮ್ಗೆ ಸೌಲಭ್ಯಗಳೇ ಇಲ್ಲ. ಆಗ ಇನ್ನು ನಾವ್ ಏನ್ ಮಾಡೋದು? ಇದರ ಬಗ್ಗೆ ನಾವು ಪಂಚಾಯತಿಯಲ್ಲಿ ನಾವು ಅವರಿಗೆ ಗಮನ ಕೊಟ್ಟಿದ್ದೇವೆ. ಈಗ ಮೊನ್ನೆ ಮೊನ್ನೆ ಆಗಿ ಸಚಿವರು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ಇದನ್ನ ನಾವು ಕೊಟ್ಟಿದ್ದೇವೆ. ನಮ್ಮ ಸಚಿವರಾದ ಮಂತರ್ಗೌಡ ಸರ್ ಕೂಡ ಬಂದಿದ್ರು. ಅವರಂತೂ ಪೂರ್ತಿ ಅವರಿಗೆ ಎಲ್ಲವೂ ಈ ರೀತಿ ಇದರ ಪಿಕ್ಚರ್ ಗೊತ್ತಿದೆ, ಈ ಜಂಬೂರು ಬಾಣಿಲಿ ಯಾವ ರೀತಿಯಲ್ಲಿ ನಾವು ಜನಗಳು ಜೀವನ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಇನ್ನು ಮುಂದಕ್ಕೆ ಅವ್ರು ಯಾವುದೇ ರೀತಿಯಲ್ಲಿ ಇದರ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂತ ಹೇಳಿದ್ರೆ, ನಾವಿಲ್ಲಿ 386 ಮನೆಗಳ ನಿವಾಸಿಗಳು ನಾವಿದ್ದೀವಿ. ನಾವೆಲ್ಲರೂ ಸೇರಿ ಜಿಲ್ಲಾಧಿಕಾರಿಯವರ ಕಚೇರಿ ಮುಂದೆ ಮುತ್ತಿಗೆ ಹಾಕ್ತೇವೆ ಅಷ್ಟೇ. ಮತ್ತೆ ಅದ ನಂತರ ನಾವಿಲ್ಲಿ ಕಂದಾಯಗಳು ಕೂಡ ಯಾವುದೇ ರೀತಿ ಒಂದು ವರ್ಷದ ಕೂಡ ಕಂದಾಯ ಇಲ್ಲದೆ ನಾವು ಪ್ರತಿಯೊಬ್ರು ಕೂಡ ನಾವು ಕಂದಾಯವನ್ನ ನಾವು ಇನ್ ಟೈಮಿಗೆ ನಾವಲ್ಲಿ ಕಟ್ತಾ ಇದ್ದೀವಿ. ಆವಾಗ ಅವರಿಗೆ ನಮ್ಗೆ ನೀರಿನ ವ್ಯವಸ್ಥೆ ಮಾಡಿ ಕೊಡ್ಬೇಕು ಅಂತ ಹೇಳಿ ಪಂಚಾಯತಿಗೆ ಬರೋದಿಲ್ವಾ? ಅದನ್ನ ಈಗ ನಮ್ಗೆ ಯಾವುದೇ ರೀತಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಗೆ ಇಲ್ಲಿದ ಜನರ ಗ್ರಾಮ ಅಸ್ತವ್ಯಸ್ತದ ಬಗ್ಗೆ ನಮ್ಗೆ ಗಮನ ಹರಿಸಿ ನಮ್ಗೆ ಇಲ್ಲಿ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು ಅಂತ ನಾ ಇದ್ರ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಾ ಮೊನ್ನೆ PDO ಜೊತೆ ಹೇಳಿದೆ, ನೀರಿನ ಸೌಕರ್ಯ ಒಂದು ಮಾಡಿಕೊಡಿ, ಟ್ಯಾಂಕರ್ ನೀರು ಸಪ್ಲೈ ಮಾಡಿ. ಅವ್ರು ಹೇಳ್ತಾರೆ ಕರೆಂಟ್ ಅಲ್ಲಿ ನೀರು ಎಲ್ಲಿ ಸಪ್ಲೈ ಮಾಡುತ್ತಾ, ನಾ ಎಲ್ಲ ನ್ಯಾಚುರಲ್ ವಾಟರ್ ಬರ್ತಲ್ಲ, ನಮ್ಮಲ್ಲೇ ಬರ್ತದೆ ಹೆಗ್ಗೋಡಲ್ಲಿ.
ಹೌದು ಹೌದು.
ನೀವು ನ್ಯಾಚುರಲ್ ತುಂಬಿಸಿ. ಪಾಪ ಅವರು ಈ ಮಳೆ ನೀರಲ್ಲಿ ಅಡಿಗೆ ಮಾಡಕ್ ಆಗ್ತದ? ಎಲ್ಲ ಕೂಲಿ ಬೇಕಾ. ಈಗ ಬೆಳಿಗ್ಗೆ ಅವರು 8-9 ಗಂಟೆಗೆ ಕೂಲಿ ಕೆಲಸಕ್ಕೆ ಹೋದ್ರೆ ಬರೋ ಸಾಯಂಕಾಲ 4 ಗಂಟೆಗೆ ಅವ್ರಿಗೆ ಪ್ರಾಬ್ಲಮ್ ತಾನೆ.
5 ಗಂಟೆ 6 ಗಂಟೆ ಆಗ್ತದೆ.
ಹೌದು
ಇದೇ ಮಳೆ ನೀರು ಕುಡಿದ್ರೆ ಅವ್ರಿಗೇನು ಈ ಡೆಂಗ್ಯೂ ಗಂಗ್ಯೂ ಆ ರೋಗ ಈ ರೋಗ ಎಲ್ಲ ಬರ್ತಾ ಉಂಟು. ನೀವು ಅಟ್ಲೀಸ್ಟ್ ನೋಡಿ, ಈ ಟಾಯ್ಲೆಟ್ ಇಲ್ಲಿಂದ ಈ ಮನೇಲಿ ವಾಸ ಇರಕ್ಕಾಗ್ತದ?
ಹೌದು ಹೌದು.
ಇದೆಲ್ಲ ಅವ್ರು ತಿಳ್ಕೊಳ್ಬೇಕು.
ಹೌದು.
ಇಂಥದ್ದನ್ನ ನಾವು ಹೇಳಿದ್ರು ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ರಷ್ಟೇ, ಇಷ್ಟೊಳಗೆ ಮಾಡ್ಲಿಲ್ಲ. ಮೊನ್ನೆ ಈಗ ಉಸ್ತುವಾರಿ ಅವರು
ಮಾನವೀಯತೆಯಾಗಿ ಬರಬೇಕು.
ಉಸ್ತುವಾರಿ ಸಚಿವರು.
ನಮಗೆ ಯಾರಿಗೂ ಗೊತ್ತಿಲ್ಲ, ನಾವೆಲ್ಲ ತೋಟಕ್ಕೆ ಹೋಗಿದ್ದ. ಈ ಸಾಯಂಕಾಲ ನಾವು ಯಾರೋ ವಾಟ್ಸಪ್ ನೋಡ್ಬೇಕಾದ್ರೆ ಇವರೆಲ್ಲ ಬಂದಿದ್ರು, ಸುಮಾರು ಜನ ಮಾತಾಡಿರ್ತ.
ಹ್ಮ್ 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 ಹ್ಮ್
ಅದು ಯಾಕೆ ಇಂಥ ಬರೋಂಥ ಇದು ಇದ್ರೆ ನಮ್ಮ ಇಲ್ಲಿದ್ದು ಮೆಂಬರ್ಗಳಿದ್ದಾರೆ.
ಹಾ ಹ್ಮ್
ಮೆಂಬರ್ ಅಂದ್ರೆ ಈ ಜಂಬೂರು ವಿಲೇಜ್ಗೆ ಮೆಂಬರ್ ಒಂದು ಇಬ್ಬರು ಇದ್ದಾರೆ, ತಂಗಚ್ಚ ಮತ್ತೆ ಆ ಸುರೇಶ ಬಾಬು ಕೈವಾನ.
ಅಂತ ಬಾಯ್ ಅಂತ. ಅವ್ರಂದ್ರೆ ನಮ್ಮ ಈ ದೊಡ್ಡ ಬಾಯಿ ಅಂತ ಕೆಳಗೆ ಉಂಟು, ಈ ಗೋಡು ಬಾಣದ ಕೆಳಗೆ ಮತ್ತೆ ಇಗ್ಗೋಡು ವಿಲೇಜ್ ಮಾತ್ರ ಎಲೆಕ್ಷನ್ ಇದ್ದು. ನಮ್ಮ ಇಲ್ಲಿ ಅವರಿಗೆ ಎಲೆಕ್ಷನ್ ಆಗ ಇರ್ಲಿಲ್ಲ.
ಇರ್ಲಿಲ್ಲ, ಓಕೆ.
ಆಗ ಇರ್ಲಿಲ್ಲ ಅಂದ್ರೆ ಅವರವರ ವಿಲೇಜ್ ಅಲ್ಲಿ ಅವ್ರು ಹೋಗಿ ಓಟು ಹಾಕಿ ಬಂದ್ರು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮಗೆ ಇವರು ಯಾವ ಕೆಲಸ ಮಾಡಿಕೊಡಕ್ಕೆ ಮುಂದೆಗೆ ಬರ್ತಾ ಇಲ್ಲ ಅವರು. ಅವರು ವೇಸ್ಟ್, ಅವರು ಸದಸ್ಯ ಆಗಲಿ ಲಾಯಕ್ಕಿಲ್ಲ ಅಂತವರು ಇಲ್ಲಿ ಇದ್ದಾರೆ. ಮತ್ತೆ ನಾನು ಇದೇ ವಿಷಯ ಇವತ್ತು ಅಧ್ಯಕ್ಷರ ಜೊತೆ ಹೋಗಿ ಮಾತಾಡಿದೆ, ಮನು ಉತ್ತಪ್ಪ ಅಂತೇಳಿ. ಅವನ ಜೊತೆ ಇವತ್ತು ಬೆಳಿಗ್ಗೆ ನಾನು ಮಾತಾಡಿದ್ದೀನಿ. ಇಲ್ಲಿ ನೀರು ಸಮಸ್ಯೆ ಅಂತ ಮಾಡಿ ಅಂತ ಕಂಟಿ ಅಂತ ಹೇಳೋರು ನೀರು ಬಿಡೋದು, ಕಂಟಿ ಅವ ನಾಣ್ಯಪ್ಪ ಅಂತೇಳಿ, ನಾಣ್ಯಪ್ಪ ಕಂಟಿ ಅಂತ ಹೇಳೋ ನೀರು ಬಿಡೋ ಒಬ್ಬ ವಾಟರ್ ಮ್ಯಾನ್ ಮಂಡಲ ಪಂಚಾಯತಿಯಿಂದ ಅವರು, ನಮ್ಮ ಪಂಚಾಯತಿಯಿಂದ ಅವನೊಬ್ಬ ಇದು ಮಾಡಿದ್ದಾರೆ. ಇದ್ರ ಮಧ್ಯೆ ನಿನ್ನೆ ರಾತ್ರಿ ಯಾರೋ ಒಬ್ರು ಹೋಗಿ, ಯಾರೋ ಇಬ್ರು ಹೋಗಿ ಪುನಃ ಆನ್ ಮಾಡಿ ಅವ್ರವ್ರ ಮನೆಗೆ ನೀರು ಮುಟ್ಕೊಂಡಿದ್ದಾರೆ. ಅದು ಹೇಗೆ ಅಂತೇಳಿ ಅವ್ರು ನನ್ನ ಕ್ವಶನ್ ಹಾಕಿದ್ರು. ನನ್ನ ವಾಟರ್ ಮ್ಯಾನ್ ಅಂತೇಳಿ ಮಾಡಿದ ಮೇಲೆ ಹೋಗಿ ಅಲ್ಲಿ ಆಪರೇಟ್ ಮಾಡಬಾರ್ದು.
ಬೇರೆಯವರು ಮಾಡಬಾರ್ದು.
ಇದು ರಾಂಗ್ ಅಲ್ವಾ?
ಹೌದು ಹೌದು.
ಈ ತರ ಮಾಡಿದ್ರೆ ನಮ್ಮ ಇಲ್ಲಿ ಒಗ್ಗಟ್ಟು ಹೇಗೆ ಬರ್ತದೆ?
ಹಾ ಹಾ
ಇದೇ ಪಾಲಿಟಿ. ಯಾವ ರಾಜ್ಯಕ್ಕೆ ಬರ ಇದ್ರು ಅವ್ನ ಕೈಲಿರ್ತದೆ.
ಮಾಡ್ಬೋದು ಬಿಡಿ.
ಇಲ್ಲಿ ನಾವು ಸಂತ್ರಸ್ತರು.
ಮತ್ತೆ ಎಲ್ರು ಒಂದೇ ಅಲ್ಲ?
ಈಗ ನಾವು ಇಲ್ಲಿ ಎಷ್ಟು ಕಳ್ಕೊಂಡ್ ಬಂದಿವಿ ನಮಗೆ ಗೊತ್ತು.
ಮತ್ತೆ
ನಾವು ಈ ಸ್ಥಾನಕ್ಕೆ ಇಲ್ಲಿ ಬಂದ ನಿಲ್ಲಕ್ಕೆ ನಾವು ಹೇಗೆ ಬಂದಿದ್ದು ನಮಗೆ ಗೊತ್ತಲ್ಲ. ಅದಕ್ಕೆ ಅವರು ಏನಂದ್ರೆ ಹೇಗೆ ಅವರು ಈಗ ಆಪರೇಟರ್ ಅಂದ್ರೆ ಒಬ್ಬ ಈಗ ನಿಮ್ಮನ್ನ ವಾಟರ್ ಮ್ಯಾನ್ ಅಂತ ಬಿಟ್ಟ ಮೇಲೆ ಇದು ಮಾಡ್ಬೇಕು.
ಅದು ನಮಗೇನೆ ಅದ್ರದ್ದು ಜವಾಬ್ದಾರಿ ಹೌದು.
ಕೈ ಹಾಕ್ಬಾರ್ದು. ಹಾಗೆ ನಿಮಗೆ ಪ್ರಾಬ್ಲಮ್ ಇದ್ರೆ ಪಂಚಾಯತಿ ಹೇಳ್ಬೇಕು, ಅಲ್ಲಿ ಆಗ್ಲಿಲ್ಲ ಈಗ ಇದು DC ಉಂಟು,
ಎಲ್ಲರೂ ಇದ್ದಾರೆ ಅಲ್ಲ, ಅಧಿಕಾರಿ ವರ್ಗ ಇದೆ ಅಲ್ಲ.
ನಾವು ಇದೇ ಪರಿಸ್ಥಿತಿಯಲ್ಲಿ 15 ದಿವಸದ ಒದ್ದಾಡ್ತೀವಿ ನೀರಿಗೋಸ್ಕರ. ಈಗ ನಮಗೆ ಕಾರಣ ನಾವು ನೀರಷ್ಟು ಇಲ್ಲಿ ನನಗೆ ಅಲ್ಲಿ ಒಂದು ಸೆಡ್ ಮಾಡಿದ್ದೀನಿ, ನಾನು ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಮತ್ತೆ ಹೋಗ್ಕೊಂಡು ನಾ ಬರ್ತೀನಿ. ಇಲ್ಲಿ ಎಲ್ಲ ಇಲ್ಲಿ ಕೂಲಿ ಕಾರ್ಮಿಕರು ಇರೋದು, ಪಾಪದವರು ಇದ್ರ ನಾನು ಹೋಗಿ ಮಾತಾಡಿದ್ದೀನಿ. ನನಗೆ ಮಾತಾಡ್ಬೇಕಂತ ಇದಿತ್ತಿಲ್ಲ. ಆಕ್ಚುಲಿ ಅದು ಅವ್ರು ತಿಳ್ಕೊಳ್ಬೇಕು. ನಾವು ಹೋಗಿ ಹೇಳಿದ್ದೀನಿ, ಎಲ್ಲ ಇಲ್ಲಿ ಕೂಲಿ ಕೆಲಸ ಹೋಗೋರು ಅವ್ರ ಪರಿಸ್ಥಿತಿ ನೋಡಿ ನೀವು ಟ್ಯಾಂಕಲ್ಲಿ ನೀರು ಇಶ್ಯೂ ಮಾಡಿ ಅದು ಸ್ವಲ್ಪ ಎಲ್ಲಿಗೆ ಸಪ್ಲೈ ಮಾಡಿದ್ರೆ ಅಡಿಗೆ ಮಾಡಿಗೆ ಅದು ಕುಡಿಯಕ್ಕೆ ಒಂದು ನೀರು ಬೇಕಲ್ವಾ? ಈ ತರ ಡೆಂಗಿ ಅದು ಇದು ಕಾಯಿಲೆಗಳು ಬರ್ತಾ ಉಂಟು. ಇದು ವಿಷಯ ನಾನು ಮೊನ್ನೆಯಿಂದ PD ಜೊತೆ ಮಾತಾಡಿದ್ದೀನಿ. PD ಸ್ವಲ್ಪ ರಪ್ಪ ಟಪ್ಪಲ್ಲಿ ಮಾತಾಡ್ದ ಫಸ್ಟ್ ನಾ ಹೇಳಿದೆ, ನೀವು ನಾವು 10 ಜನ ಇರ್ಬೇಕು, ನಿನಗೆ PD ಕೆಲಸಕ್ಕೆ ಸಿಕ್ಕಿದೆ, ನಿನಗೆ ಸುಮ್ಮನೆ ಸಿಗ್ಲಿಲ್ಲ, ನೀವು ನಾವು ಹೇಳಿ ಮಾತು ನೀವು ಕೇಳ್ಬೇಕಂತೇಳಿ. ಈ ತರ ಯಾರು ಮಾತಾಡ್ಲಿಕ್ಕೆ ಗರ್ಸಿಲ್ಲ, ಸುಮ್ಮನೆ ಹೋಗಿ ಅಲ್ಲಿ ಪಬ್ಲಿಕ್ ಅಲ್ಲಿ ಕಟಕ್ ಬಿಡೋದು ಮಾತಾಡ್ಕೊಂಡು ಬರ್ತಾರೆ. ರಪ್ಪ ಟಪ್ಪಲ್ಲಿ ಮಾತಾಡಿ ಬಂದೀನಿ. ನಾ ಇವತ್ತು ಇವ್ರ ಜೊತೆ ಮಾತಾಡಿದ್ದೀನಿ, ಅಧ್ಯಕ್ಷರ ಜೊತೆ. ಅವ್ರು ಹೇಳಿದ್ದಾರೆ ಮಾಡ್ತೀನಿ ಅಂತೇಳಿ. ಈಗ ಕಂಟಿ ಜೊತೆ ಕೇಳಿದೆ, ಕಂಟಿ ಈ ತರ ನನಗೆ ಹೇಳಿದ್ರು, ಯಾರು ನೀರು ಆಪರೇಟ್ ಮಾಡಿ ನಮಗೆ ಆಗಲ್ಲ ಅಂತೇಳಿ. ಈ ತರ ಮಾಡಿದ್ರೆ ನಮಗೆ ಒಗ್ಗಟ್ಟು ಹೇಗೆ ಬರ್ತದೆ? ಇದೇ ಪ್ರಾಬ್ಲಮ್.
ವೀಕ್ಷಕರೇ ನೋಡಿದ್ರಲ್ಲ, ಇದು ಇಲ್ಲಿಯ ಏನು 2018, 19 ಮತ್ತು 20ನೇ ಸಾಲಿನಲ್ಲಿ ನಿರಾಶ್ರಿತರಂತ ಏನು ಮಡಿಕೇರಿ ಭಾಗದಿಂದ ಅಥವಾ ಸೋಮವಾರಪೇಟೆ ಭಾಗದಿಂದ ಬಂದರು ಅಂತ ನಿರಾಶ್ರಿತರು ಇರುವಂತಹ ಮಾದಾಪುರ ಜಂಬೂರುವಿನ ಫೀಲ್ಡ್ ಮಾರ್ಷಲ್ KM Cariappa ಬಡಾವಣೆಯ ನಿಜವಾದ ಸಮಸ್ಯೆಗಳಿವು.
ಬಹುಶಃ ಅವರ ಮಾತುಗಳಲ್ಲೇ ತಾವು ಕೇಳಿದ್ದೀರಾ. ಒಂದು ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಹಾಗೆ ಕಸ ಇರ್ಬೋದು, ಅದ್ರ ಜೊತೆಗೆ ಪ್ರೀತಿರ್ತಕ್ಕಂಥದ್ದು ಇರ್ಬೋದು. ಇದು ಮುಚ್ಕೊಂಡ್ರು ಕೂಡ ವಾಸ ಮಾಡ್ಲಿಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಇಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ. ಸಾಲದಕ್ಕೆ ಇದು ಒಂದು ರೀತಿಯಲ್ಲಿ ಅಧಿಕಾರಿಗಳು ಕೂಡ ಕಳ್ಳಾಟ ಆಡ್ತಿದ್ದಾರೆ, ಮತ್ತೊಂದು ರೀತಿಯಲ್ಲಿ ಜನಪ್ರತಿನಿಧಿಗಳು ಕೂಡ ಕಂಡರೂ ಕಾಣದಂತೆ ಒಂದು ರೀತಿಯ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಿರತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹಾಗಾಗಿ ದಯಮಾಡಿ ಅವರಲ್ಲೂ ಕೂಡ ರೋಷಾವೇಶ ಇದೆ. ಖಂಡಿತವಾಗ್ಲೂ ಕೆಲವೇ ದಿನಗಳಲ್ಲಿ ಈ ಸಮಸ್ಯೆಗೆ ಒಂದು ಸೂಕ್ತ ಪರಿಹಾರ ಸಿಗದೇ ಇದ್ದಲ್ಲಿ ಖಂಡಿತವಾಗ್ಲೂ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ದಯಮಾಡಿ ಜನಪ್ರತಿನಿಧಿಗಳು ಈ ವರದಿಯನ್ನ ನೋಡಿದ ನಂತರ ಆದ್ರೂ ದಯಮಾಡಿ ತಾವುಗಳು ಇಲ್ಲಿಗೆ ಆಗಮಿಸಿ ಒಂದು ಭೇಟಿ ಕೊಟ್ಟು, ಯಾಕೆಂತಂದ್ರೆ ಚುನಾವಣೆ ಬರೋಕ್ಕಿಂತ ಮುಂಚಿತವಾಗಿ ತಾವು ಹಗಲು ರಾತ್ರಿ, ಅದನ್ನೇ ನಮ್ಮ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು, ಚುನಾವಣೆ ಬಂದಾಗ ಹಗಲು ರಾತ್ರಿ ಅನ್ನೋದು ಕಾಣದೆ ಜನಪ್ರತಿನಿಧಿಗಳು ಬರ್ತಾರೆ. ಆದ್ರೆ ಚುನಾವಣೆ ಮುಗಿದ ನಂತರ, ಗೆದ್ದ ನಂತರವೋ ಅಥವಾ ಸೋತ ನಂತರವೋ ಯಾರು ಕೂಡ ಈ ಕಡೆ ತಲೆ ಕೂಡ ಹಾಕ್ತಾ ಇಲ್ಲ ಅನ್ನುವಂಥದ್ದು. ದಯವಿಟ್ಟು ಇದು ಕೂಡ ಒಂದು ರೀತಿಯಲ್ಲಿ ಬಹಳಷ್ಟು ನೊಂದಿರತಕ್ಕಂಥವ್ರು, 2018ರಿಂದ 2020ರವರೆಗೂ ಬಹಳಷ್ಟು ನೊಂದು ಬೆಂದು ಸಾಕಷ್ಟು ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಂಡು, ಮನೆಗಳನ್ನ ಕಳೆದುಕೊಂಡು ನೋವುಂಡು ಬಂದಿರುವಂಥವ್ರು. ದಯಮಾಡಿ ಅಂಥವ್ರಿಗೆ ನೆರವಾಗಿ, ಹಾಗಾಗಿ ಒಂದು ರೀತಿಯಲ್ಲಿ ತಾವು ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿ ಜನರ ಕಷ್ಟ ಸುಖಗಳನ್ನ, ನೋವುಗಳನ್ನ ವಿಚಾರಿಸಿ ಸರಿಯಾದ ಸೂಕ್ತವಾದ ಸ್ಪಂದನೆ ಮಾಡಬೇಕು ಅಂತೇಳಿ ನಮ್ಮ ವಾಹಿನಿ ಮುಖಾಂತರ ನಿಮ್ಮನ್ನ ನಾನು ಕೇಳ್ಕೊತೀನಿ. ವಿಡಿಯೋ ಜರ್ನಲಿಸ್ಟ್ ಚೇತನ್ ಕುಮಾರ್ ಜೊತೆಗೆ TJ Praveen Kumar, KODAGU CHANNEL, Madikeri.
ಇದು ಇಲ್ಲಿನ ಬಡಾವಣೆಯ ಜನರು KODAGU CHANNELನೊಂದಿಗೆ ತೋಡಿಕೊಂಡ ನೋವು. ಚುನಾವಣೆ ಅಂದ ಮೇಲೆ ಸೋಲು ಗೆಲುವು ಇದ್ದದ್ದೇ. ಆದರೆ ಜನಪ್ರತಿನಿಧಿಗಳೆನಿಸಿಕೊಂಡವರು ಕೇವಲ ಚುನಾವಣಾ ಸಂದರ್ಭಗಳಲ್ಲಿ ಮಾತ್ರವಲ್ಲದೆ ಸಮಸ್ಯೆಗಳು ಎದುರಾದ ಸಂದರ್ಭಗಳಲ್ಲಿ ಕೂಡ ಇವರ ಸಹಾಯಕ್ಕೆ ನಿಂತಾಗ ಮಾತ್ರವೇ ನಾವು ಪ್ರಾಕೃತಿಕ ವಿಕೋಪ ಸಂತ್ರಸ್ತರು ಎಂಬ ಸಣ್ಣ ಅಳುಕು ಮಾಯವಾಗಬಹುದು ಎಂಬುದು ನಮ್ಮ ಆಶಯವಾಗಿದೆ. KODAGU CHANNEL ವಿಶೇಷ ವರದಿ, TJ Praveen Kumar.